So guys, welcome back with another videos. Date ವಿಷಯಕ್ಕೆ ಬರ್ತೀನಿ. ಹೇಗೆ ಅನಿಸ್ತು ಗೈಸ್ ಇವತ್ತಿನ ಎಪಿಸೋಡು? ತುಂಬ ವಿಷಯಗಳು ಬದಲಾಗ್ತದೆ ಅಂತ ಅನಿಸುತ್ತೆ. ಅಂದರೆ ತುಂಬ ಜನಕ್ಕೆ ಇದನ್ನು ಹೇಗೆ ಅಕ್ಸೆಪ್ಟ್ ಮಾಡಬೇಕು ಅಂತ ಗೊತ್ತಾಗಲ್ಲ ಅನ್ಕೋತೀನಿ. ಪರ್ಸ್ನಲ್ ಎಂಡಿಂದ ನೋಡಬೇಕಾ, ಗೇಮ್ ಅಂತ ನೋಡಬೇಕಾ? ಅಂದರೆ ಇಲ್ಲಿ ಪಾಪ ಅವ್ರು ಇರುವಂಥ ಸಿಚುವೇಶನ್ ನೋಡಿದಾಗ ಇವರೆಲ್ಲ ಮಾಡ್ತಿರೋದು ಸರಿ ಅಂತ ಅನ್ಕೋಬೇಕಾ, ಇಲ್ಲ ಮೊದಲೇ ಏನಿದ್ರು ಅದಕ್ಕೆ ಸ್ಟಿಕ್ ಆನ್ ಆಗಬೇಕಾಗಿತ್ತು, ಇವತ್ತು ಯಾರೋ ಮಾತುಗಳನ್ನ ಕೇಳಿ ಬದಲಾಗೋದ್ರ ಅರ್ಥ ಇಲ್ಲ ಅಂತ ಅನ್ಸುತ್ತಾ? ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ರಜತ್ ತಗೊಂಡಂಥ ನಿರ್ಧಾರಗಳು ಆ್ಯಂಡ್ ಏನನ್ಸುತ್ತೆ, ಕ್ಯಾಪ್ಟನಾಗಿ ಹೇಗೆ ಮಾಡ್ತಾರೆ ಅಂತ ಅನ್ಸುತ್ತೆ? ಆ್ಯಂಡ್ ಜೊತೆಗೆ ಇಲ್ಲಿ ಹೆಣ್ಮಕ್ಳದ್ದು ಸ್ವಲ್ಪ ನೇಮ್ಗಳು ಜಾಸ್ತಿ ಇತ್ತು ಟಿಕೆಟ್ ಟು ಹೋಮ್ ಅನ್ನೋದ್ರ ಬಗ್ಗೆ. ತುಂಬ ಜನಕ್ಕೆ ಸ್ವಲ್ಪ ಬೇಜಾರಿದೆ, ಅದು ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಾ ಇದ್ದೆ. ಇದನ್ನು ನೀವು ಯಾವ ಥರ ನೋಡ್ತೀರಾ? ಹೆಣ್ಮಕ್ಳು ಅಂತ ನೋಡ್ತೀರಾ ಅಥವಾ ಡಿಸರ್ವ್ ಇಲ್ಲ ಅಂತ ನೋಡ್ತೀರಾ, ಅಥವಾ ಕ್ಯಾಪ್ಟನ್ನ ಒಂದು ಪರ್ಸ್ಪೆಕ್ಟಿವ್ ಅಥವಾ ಅವರ ಪಾಯಿಂಟ್ ಅಂತ ಅಂತ ನೋಡ್ತೀರಾ? ಅವ್ರು ಹೇಳಿದಂಥ ಪಾಯಿಂಟ್ಗಳು ಹೇಗೆ ಅನಿಸ್ತು ನಿಮಗೆ ಹೇಳಿ. ಆ್ಯಂಡ್ ಜೊತೆಗೆ ಒಂದಿಷ್ಟು ಮಾತು ವಾದಗಳು ಆ್ಯಂಡ್ ಇದೆಲ್ಲ ಅವಶ್ಯಕತೆ ಇತ್ತ? ಎಲ್ಲಕ್ಕಿಂತ ಹೆಚ್ಚಾಗಿ ಗೇಮ್ ಆ್ಯಂಡ್ ಈ ಗೇಮ್ ಬಗ್ಗೆ ನಿಮ್ಗೆ ಅನಿಸುತ್ತೆ? ಆ್ಯಂಡ್ ಈ ಗೇಮ್ಗಳೆಲ್ಲ ಕೊಟ್ಟರುವಂಥದ್ದೇ ಇವ್ರುಗಳನ್ನ ಟೆಸ್ಟ್ ಮಾಡೋದಕ್ಕೆ. ಅದು ತುಂಬ ಚೆನ್ನಾಗಿ ಚೆಕ್ ಆಗ್ತದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಜನಕ್ಕೆ ಇವರ ಆಟಗಳೇನು, ಯಾವ ಥರ ಬದಲಾಗ್ತಾರೆ, ಯಾವ ಥರ ಆಟ ಆಡ್ತಾರೆ, ಸೊ ಎಲ್ಲವನ್ನೂ ಕೂಡ ಅರ್ಥ ಮಾಡ್ಸೋಕ್ಕೋಸ್ಕರನೇ ಈ ಬಿಗ್ ಬಾಸ್ ಅವರು ಈ ಆಟಗಳನ್ನ ಇಟ್ಟಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಅವ್ರು ತಾವೇನು ಮಾಡಬೇಕಾಗಿತ್ತು ಅದನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಅಂದರೆ ಇದನ್ನು ಬಲಿ ಪ ಬಲಿ ಆಗ್ತಿದ್ದಾರೆ ಅಂತ ಹೇಳ್ಬೇಕಾ ಅಥವಾ ಬೇರೆ ಥರ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ಫೈಟ್ ಇನ್ನೂ ಸ್ವಲ್ಪ ಟಫ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಇಂಡಿವಿಜುವಲ್ ಆಗಿ ಆಡೋದೇ ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ಯಾವಾಗ ಯಾರು ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ಬೋದು. ಸಿಂಗಲ್ ಆಗಿ ಆಡಿ ಯಾರು ಗೆಲ್ತಾರೆ ಬಿಗ್ ಬಾಸ್ ಕಪ್ನ ಕಾದ್ ನೋಡ. ನಿಮ್ಗೆ ಇವತ್ತಿನ ಎಪಿಸೋಡ್ ಏನು ಅನಿಸ್ತು ಅದರ ಪಾಯಿಂಟ್ಗಳನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾಳೆ ಇದನ್ನು ತಗೊಂಡೆ ಮಾತಾಡ್ತೀನಿ, ಡೀಟೇಲಾಗಿ ಮಾತಾಡೋಣ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.